ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಂತೋಷ್ ವೆಂಕಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಾಯಕಿ ಸಂಗೀತಾ ರವೀಂದ್ರನಾಥ್.
ಎಲ್ಲರಿಗೂ ನಮಸ್ಕಾರ. ಹೇಗಿದ್ರಿ ಎಲ್ರು? ನಾನು ನಿಮ್ಮ ಆಯುಷು.
ಎಲ್ರಿಗೂ ನಮಸ್ಕಾರ. ನಾನು ಸುಷ್ಮಿತಾ.
ನಾನ್ ಜಗಪ್ಪ.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕನ್ನಡ ಕೋಗಿಲೆ ಸೀಸನ್ 2 ಖ್ಯಾತಿಯ ಹಾಗೂ ಹಿನ್ನೆಲೆ ಗಾಯಕಿ ದಿವ್ಯಾ ರಾಮಚಂದ್ರ.
ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಹಾಸನದ ಹೈದ ಜಿ ಸರಿಗಮಪ ಖ್ಯಾತಿಯ ಸುಪ್ರೀತ್ ಫಲ್ಗುಣ ಮಾತಾಡ್ತಾ ಇದ್ದೀನಿ.
ಇದೇ ಭಾನುವಾರ ಅಂದ್ರೆ ಮೇ 25ನೇ ತಾರೀಕು ಸಂಜೆ 7 ಗಂಟೆಗೆ
ಯಲ್ಲಮ್ಮನಪಾಳ್ಯ ಆನೇಕಲ್ನಲ್ಲಿ
ಶ್ರೀ ವೆಂಕಟರಮಣ ಸ್ವಾಮಿ, ಗಂಗಮ್ಮ ದೇವಿ, ಯಲ್ಲಮ್ಮ ದೇವಿ ಹಾಗೂ ದೊಡ್ಡಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ
ಸಂತೋಷ್ ಲೈವ್ ಇನ್ ಕಾನ್ಸರ್ಟ್ ಆಗ್ತಿದೆ.
ಸೊ ಇದರ ಅಂಗವಾಗಿ ರವಿಕುಮಾರ್, ಮಹೇಶ್, ಗಿರೀಶ್ ಹಾಗೂ ಅಪ್ಪು ಇವರ ನೇತೃತ್ವದಲ್ಲಿ ಸಂತೋಷ್ ವೆಂಕಿ ಲೈವ್ ಇನ್ ಕಾನ್ಸರ್ಟ್ ನಡೀತಾ ಇದೆ.
ಸೊ ನನ್ನ ಜೊತೆ ಹಲವಾರು ಸಿಂಗರ್ಸ್ ಬರ್ತಾ ಇದ್ದಾರೆ ನಿಮ್ಮನ್ನ ರಂಜಿಸೋಕೆ. So
This whole event is produced and curated by Chirag Events and Production by Manu Cat and team.
ಈ ಒಂದು ಕಾರ್ಯಕ್ರಮವನ್ನ ನಿರೂಪಣೆ ಮಾಡೋದಕ್ಕೆ ನಾನು ನಿಮ್ಮ ಊರಿಗೆ ಬರ್ತಿದ್ದೀನಿ. ಸೊ ಯಾವ್ದನ್ನು ಮಿಸ್ ಮಾಡ್ಕೋಬೇಡಿ, ಬೇಗ ಸಿಗೋಣ.
ಇವರ ಜೊತೆ ಪರ್ಫಾರ್ಮ್ ಮಾಡ್ಲಿಕ್ಕೆ ನಾನು ಬರ್ತಾ ಇದ್ದೀನಿ. ಹಾಗೆ ನನ್ನ ಜೊತೆ ಬೇರೆ ಬೇರೆ ಸೆಲೆಬ್ರಿಟಿ ಸಿಂಗರ್ಸ್ ಇರ್ತಾರೆ. ಸೊ ಎಲ್ಲರೂ ಮಿಸ್ ಮಾಡದೆ ಬನ್ನಿ, ಸಿಗೋಣ. Thank you.
ಎಲ್ಲರೂ ಬರ್ತೀರಲ್ಲ? Will be waiting for you. Thank you.
So ಸಿಗೋಣ ಮೇ 25ನೇ ತಾರೀಕು ಸಂಜೆ 7 ಗಂಟೆಗೆ. ನಮಸ್ಕಾರ.
ನಾವೆಲ್ಲರೂ ಸೇರ್ತಾ ಇದೀವಿ ನಿಮ್ಮನ್ನ ರಂಜಿಸೋದಕ್ಕೆ, ಮನರಂಜಿಸೋದಕ್ಕೆ ಸಂಜೆ 7 ಗಂಟೆಗೆ. ನೀವೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತೀನಿ. ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಗಿರೀಶ್ ಅಣ್ಣ, ಮಹೇಶ್ ಅಣ್ಣ, ಅಪ್ಪು ಅವರು ಹಾಗೆ ನಮ್ಮ ರವಿಕುಮಾರ್ ಅವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಸೊ ಎಲ್ಲರೂ ಬನ್ನಿ, ಮಸ್ತ್ ಮಜಾ ಮಾಡೋಣ.
Thank you.
ಎಲ್ಲರೂ ಬನ್ನಿ, ಕಾಯ್ತಾ ಇರ್ತೀವಿ. Thank you.